ಕಡಿಮೆ ಫಲಿತಾಂಶ ಬಂದಿರುವ ಕಾರಣ ಶಿಕ್ಷಕರ ಮೇಲೆ ಕ್ರಮಕ್ಕೆ ಮುಂದಾಗಿರುವುದನ್ನು ಹಿಂಪಡೆಯುವಂತೆ ಆಗ್ರಹಿಸಿ ಪ್ರೌಢಶಾಲೆ ಸಹ ಶಿಕ್ಷಕರ ಸಂಘದ ವತಿಯಿಂದ ಚಳ್ಳಕೆರೆ ಬಿಇಒ ಕೆಎಸ್ ಸುರೇಶ್ ಮುಖಾಂತರ ಶಿಕ್ಷಣ ಇಲಾಖೆಗೆ ಮನವಿ ಸಲ್ಲಿಸಲಾಯಿತು. ಕರ್ನಾಟಕ ರಾಜ್ಯ ಪ್ರೌಢಶಾಲೆ ಸಹ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷರಾದ ಬಿ ರಾಜ್ಕುಮಾರ್ ಮಾತನಾಡಿ, ಅನುದಾನಿತ ಪ್ರೌಢಶಾಲೆಗಳ ಪೈಕಿ ಶೇಕಡ 60ಕ್ಕಿಂತ ಕಡಿಮೆ ಫಲಿತಾಂಶ ಬಂದಿರುವ ಶಾಲೆಗಳ ಶಿಕ್ಷಕರನ್ನು ಗುರುತಿಸಿ ವಾರ್ಷಿಕ ವೇತನ ಬಡ್ತಿ ತಡೆ ಹಿಡಿದಿರುವುದು ಹಾಗೂ ವಿಷಯವಾರು ಶಿಕ್ಷಕರ ವೇತನ ಅನುದಾನವನ್ನು ತಡೆ ಹಿಡಿದಿರುವುದು, ಹೀಗೆ ಅನೇಕ ಕ್ರಮಗಳನ್ನು ಕೈಗೊಳ್ಳುವುದು ಸರಿಯಲ್ಲ. ಕಾರಣ, ಇದಕ್ಕೆಲ್ಲ ಶಿಕ್ಷಕರೊಬ್ಬರೇ ಹೊಣೆಯಲ್ಲ. ಇದಕ್ಕೆ ಅನೇಕ ಕಾರಣಗಳಿವೆ. ಪ್ರಾಥಮಿಕ ಹಂತದಲ್ಲಿ ಕಲಿತಿರುವಂತೆ ಶಿಕ್ಷಣ 7ನೇ ತರಗತಿಯವರೆಗೆ ಯಾವುದೇ ಗುಣಾತ್ಮಕ, ನಿರ್ಣಯಾತ್ಮಕ ಮಾನದಂಡಗಳು, ಪರೀಕ್ಷೆಗಳು, ಮೌಲ್ಯಮಾಪನವಿಲ್ಲ. ಕನಿಷ್ಠ ಎಫ್ಎಲ್ಎನ್ ಸಾಧಿಸದೆ ಉತ್ತೀರ್ಣರಾಗುತ್ತಿರುವ ಮಕ್ಕಳ 8ನೇ ತರಗತಿಗೆ ಪ್ರವೇಶ ಪಡೆಯುತ್ತಿರುವುದು ಪೋಷಕರು ಮತ್ತು ಅನುದಾನಿತ ಶಾಲೆಗಳ ಮಂಡಳಿಗೆ ಸಹಕಾರ.
ನಾವೆಲ್ಲ ನೋಡಿದಂಗೆ ಹೈಸ್ಕೂಲಲ್ಲಿ 99% ಎಲ್ಲ ಕೆಲಸ ಬಹಳಷ್ಟು ಚೆನ್ನಾಗಿ ಆಗ್ತಾ ಇದೆ. ಯಾಕಂದ್ರೆ ಎಲ್ಲೂ ಇಲ್ಲ ನಮಗೆ. ನೋಡಿ, ಬೆಳಿಗ್ಗೆ ಸ್ಪೆಷಲ್ ಕ್ಲಾಸು ಯಾವ ಇಂಥ ಪ್ರೈಮರಿ ಮಾಡಲ್ಲ ಅಂತ, ಕಾಲೇಜ್ ಮಾಡಲ್ಲ, ಡಿಗ್ರಿ ಮಾಡಲ್ಲ, ಎಲ್ಲೂ ಮಾಡಲ್ಲ. ಮತ್ತೆ ಗ್ರೂಪ್ ಸ್ಟಡಿ, ಮತ್ತೆ ಎಲ್ಲ ಕೆಲವೊಂದು ಶಾಲೆಗಳೆಲ್ಲ ಭಾನುವಾರನೂ ಸಮೇತ ಎಲ್ಲ ಕ್ಲಾಸನ್ನು ತಗೊಂಡು ಮಾಡ್ತಾ ಇದ್ದಾರೆ. ಅಷ್ಟೆಲ್ಲ ಒಂದು ಒತ್ತಡಗಳ ನಡುವೆನೂ ಕ್ಲಾಸನ್ನು ಮಾಡಿ ರಿಸಲ್ಟ್ಗಳು ಕಡಿಮೆ ಆಗ್ತದೆ. ಯಾಕಂದ್ರೆ ಹೊಸ ಒಂದು ನಮಗೆ ಎಲ್ಲ ಹೊಸ ಹೊಸ ಬರ್ತಾ ಇದ್ದಾವೆ. ಹೊಸ ಹೊಸ ಬರ್ತಾ ಇದೆ, ಒಂದು 4-5 ವರ್ಷ ಬೇಕೇ ಆಗುತ್ತೆ. ಆದರೆ ತಕ್ಷಣ ಒಂದೇ ಎರಡು ವರ್ಷದಲ್ಲಿನೇ ನಮಗೆ ಫಲಿತಾಂಶನ ಕೊಡ್ರಿ, ರಿಸಲ್ಟನ್ನು ಕೊಡ್ರಿ ಅಂತೇಳಿ ಬಹಳಷ್ಟು ಒತ್ತಡವನ್ನು ಉಂಟು ಮಾಡಿದ್ದಾರೆ. ಹಾಗಾಗಿ ಮತ್ತೆ ಈಗ ಏಡೆಡ್ ಶಾಲೆಗಳು, ಅನುದಾನಿತ ಶಾಲೆಗಳು ಏನಾಗಿದೆ, ಅವೆಲ್ಲ ನಾವು ಇಂಕ್ರಿಮೆಂಟನ್ನು ಕಟ್ ಮಾಡ್ತೀವಿ, ವೇತನ ಅನುದಾನವನ್ನು ಕಟ್ ಮಾಡ್ತೀವಿ ಅಂತೇಳಿ ನಮ್ಮ ಆಯುಕ್ತಾಲಯದಲ್ಲೆಲ್ಲ ಆದೇಶಗಳಿವೆ. ಹಾಗಾಗಿ ಇದು ನಮ್ಮ ರಾಜ್ಯ ಅದನ್ನೆಲ್ಲ ಡಿಸ್ಕಷನ್ ಮಾಡಿ ಅವ್ರು ಎಲ್ಲ ಮತ್ತೆ ಫಸ್ಟ್ ನಾವು ತಾಲೂಕು ಹಂತದಿಂದ ಹೋಗ್ಬೇಕು. ತಾಲೂಕು ಹಂತದಿಂದ ಫಸ್ಟ್ ತಾಲೂಕು, ಆಮೇಲೆ ಜಿಲ್ಲಾ, ಜಿಲ್ಲಾಯಿಂದ ಮತ್ತೆ ರಾಜ್ಯ ಮಟ್ಟಕ್ಕೆ ಹೋಗಬೇಕಾಗುತ್ತೆ. ಎಲ್ಲ ನಾವು ಕೊಟ್ಟು ಅಧಿಕಾರಿಗಳಿಗೆ ಆಮೇಲೆ ನಾವು ಇನ್ನೂ ಪ್ರತಿಭಟನೆನ ಇನ್ನೊಂದು ಮಾಡಬೇಕಾಗುತ್ತೆ. ಹಾಗಾಗಿ ನಾವು ಫಸ್ಟು ತಾಲೂಕು ಹಂತದಿಂದ ಸ್ಟಾರ್ಟ್ ಮಾಡಿದ್ವಿ ಎಲ್ಲ.